ನಿಜವಾಳ ತುಂಬಾ ಈ ತರ ಕಾರ್ಯಕ್ರಮಗಳಿಗೆ ಹೋಗ್ತೀವಿ ಏನೋ ಮಾತಾಡ್ಬೇಕು ಅಂತ ಮಾತಾಡ್ತೀವಿ ನಿಜ ಹೇಳ್ತಿದ್ದೀನಿ ಫಸ್ಟ್ ಟೈಮು ಹೃದಯ ತುಂಬಿ ಅಷ್ಟು ಖುಷಿಯಾಗಿ ಹಾನೆಸ್ಟ್ ಆಗಿ ಹೇಳ್ತೀನಿ ಇಂಥ ಒಂದು ಟೀಮ್ ಜೊತೆ ನಿಂತ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ ನಿಜವಾಡ ನಾನು ಈ ಪಿಕ್ಚರ್ ನೋಡಿ ಹೇಳ್ತಾ ಇದ್ದೀನಿ ಏನೋ ಎಷ್ಟೋ ಸಿನಿಮಾ ಮಾಡಿ ಏನೋ ಪರ್ಫಾರ್ಮರ್ಸ್ ಅಂತಾರೆ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯ ನಿಜವಾಡ ಆ್ಯಕ್ಟೇ ಮಾಡಿದೆ ಆಕ್ಟ್ ಮಾಡಿದ್ರೆ ಇಬ್ಬರು ಅಷ್ಟು ಅದ್ಭುತ ಈ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಏನ್ ಹೇಳಿ ಅನ್ಕೊಂಡಿರ್ಲಿಲ್ಲ ನಿಮ್ಮ ಅಪ್ಪ ಇರಬೇಕಾಗಿತ್ತು ಇದು ನೋಡ್ಬೇಕಾಗಿತ್ತು ಎಷ್ಟೇ ಮೇ ಕೊಡೋರು ಖಂಡಿತ ಮೇಲಿಂದ ನೋಡಿ ಅಷ್ಟೇ ಆಶೀರ್ವಾದ ಮಾಡ್ತಾ ಇರ್ತಾರೆ ಮೊದಲನೇದಾಗಿ ನಾನು ಕಾಶಿ ಸರ್ ಬಗ್ಗೆ ಮಾತಾಡ್ಬೇಕು ಇವತ್ತು ನಾನು ಇಲ್ತೀನಿ ಅಂತ ಕಾರಣನೇ ಕಾಶಿ ಸರ್ ಅವರು ಇದೇ ತರ ಏನೂ ಇಲ್ಲದೆ ಅವ್ರ ಮನೆ ಹತ್ರ ಹೋಗಿ ನಂತೊಂದು ಸ್ಕ್ರಿಪ್ಟು ಒಂದು ಇದು ಕೊಟ್ಟಾಗ ಅದರಲ್ಲಿರೋ ಅಲ್ಪ ಸ್ವಲ್ಪ ಇದನ್ನೇ ನೋಡಿ ನನಗೆ ಅಷ್ಟೊಂದು ಆಶೀರ್ವಾದ ಮಾಡಿ ನನ್ನ ಅಲ್ಲಿ ವರ್ಕ್ ಮಾಡಿಸಿದ್ರೆ ಮಾಡೋಕ್ಕೆ ಶುರು ಮಾಡಿ ಅಲ್ಲಿ ಅಷ್ಟೆಂಟ್ ಡೈರೆಕ್ಟರ್ಗೆ ಅಸೋಸಿಯೇಟ್ ಆಗಿ ನನಗೆ ಹಾಡು ಬರೆಯೋಕೆ ಚಾನ್ಸ್ ಕೊಟ್ಟು ಆ್ಯಕ್ಟಿಂಗ್ ಮಾಡೋಕೆ ಚಾನ್ಸ್ ಕೊಟ್ಟು ವಿಜಯ್ ಇವತ್ತು ಒಂದು ಮಾತಾಡ್ತೀನಿ ಒಂದು ಟೈಟ್ಲ್ ಕಾರ್ಡ್ ನನ್ಗೆ ಮಿಸ್ ಆಗ್ಬಿಟ್ಟಿತ್ತು ಎಲ್ಲ ಟೈಟ್ಲ್ ಕಾರ್ಡ್ ಆಗ್ತಿದ್ರೆ ನಾನು ಅದ್ರಲ್ಲಿ ಆ್ಯಕ್ ಮಾಡಿದ್ದೀನಿ ಹಾಡು ಬರೆದಿದ್ದೀನಿ ಎಲ್ಲ ಆಗಿದೆ ಬಟ್ ನಾನು ಟೈಟ್ಲ್ ಕಾರ್ಡ್ ಬರ್ತಾ ಇಲ್ಲ ನಾನು ಇಲ್ಲಿ ಕೇಳೋಣ ಅಂದರೆ ನನ್ನ ಒಂಥರ ಹೆಂಗೆ ಕೇಳೋದು ಅಂತ ಸುಮ್ಮನೆ ಆಗ್ಬಿಟ್ಟೆ ಆಮೇಲೆ ಕಾಶಿ ಸರ್ ನೋಡ್ಬಿಟ್ಟು ಆ ಟೈಮಲ್ಲಿ ಹಾಕೋಲ್ಲ ಹೊಸ ಪರಿಚಯ ಅಂತ ಅಷ್ಟು ದೊಡ್ಡ ಹೃದಯ ಅವರು ಅವ್ರ ಬಗ್ಗೆ ಇನ್ನೊಂದು ವಿಷಯ ನಾನು ಹೇಳ್ಬಿಡ್ತೀನಿ ನಾನು ನೋಡಿರೋಂತ ಇದು ಯಾಕಂದ್ರೆ ನೀನು ಆಕ್ಷನ್ ನೋಡಿದಾಗ ಅನ್ನಿಸ್ತು ಇದು ಎಲ್ಲಿಂದ ಬಂತು ಅಂತ ಎಲ್ಲರೂ ಕಾಶಿ ಸರ್ನ ಬೇರೆ ತರ ಅವ್ರ ಇಮೇಜೇ ಬೇರೆ ಹತ್ರ ಅಂತ ಎಲ್ಲ ಅನ್ಕೊಂಡಿದ್ದಾರೆ ಏನ್ ಹೇಳಿ ಅವ್ರು ಮಾಡೋ ಸಿನಿಮಾಗಳು ಬಹಳ ಡಿಫರೆಂಟ್ ಆಗಿ ಬಹಳ ಕಾಮಿಡಿಯಾಗಿ ಅವರ ಕ್ಯಾರೆಕ್ಟರ್ ಕರೆಕ್ಟಾಗಿ ಸಿನಿಮಾಗಳು ಮಾಡೋದು ಬಟ್ ರಿಯಲ್ ಕ್ಯಾರೆಕ್ಟರ್ ಅವ್ರದ್ದು ಹೆಂಗಿತ್ತು ಅಂದರೆ ಒಂದು ಸತಿ ನಾನು ಅವ್ರ ಜೊತೆ ಕೂತಿದ್ದೀನಿ ನಾವಿಬ್ಬರೇ ಇದ್ವಿ ಅವತ್ತು ಆಶ್ಚರ್ಯ ಯಾರೂ ಇರಲಿಲ್ಲ ಯಾರೋ ಒಬ್ಬ ಬಂದ ಯಾರೋ ಟೆಕ್ನಿಷಿಯನ್ ಸಿನಿಮಾ ವರ್ಕ್ ಮಾಡೋಣ ಸ್ವಲ್ಪ ಖರಾಬ್ ಆಗಿದ್ದ ಬಂದು ಎದುರುಗಡೆ ಕೂತ್ಕೊಂಡ ಕೂತ್ಕೊಂಡು ನನಗೆ ಇಪ್ಪತ್ತೈದು ಸಾವಿರನೋ ಐವತ್ತು ಸಾವಿರನೂ ಕೊಡ್ಬೇಕು ನೀವು ಇಲ್ಲ ಯಾಕೆ ಅಲ್ಲ ಕೊಡ್ಬೇಕಷ್ಟೇ ಅಲ್ಲ ಏನು ಏನಿವಾಗ ಕೊಡೋಲ್ಲ ನಾನು ಅವನ ತೆಗೆದು ಇದು ಆಸಿಡ್ ನಾಳೆ ನಾನು ಹತ್ತುವರೆಗೆ ಬರ್ತೀನಿ ನೀ ಕೊಡ್ಲಿಲ್ಲ ಅಂದ್ರೆ ಇದನ್ನ ಹಾಕ್ತೀನಿ ಅಂತ ಊಟದ ನಾನು ಆ ಟೈಮ್ ಅಲ್ಲಿ ಕಾಲೇಜ್ ಗಿಲೇಜ್ ಹೋಗ್ತಾ ಇದ್ನಲ್ಲ ಸರ್ ಏನ್ ಸರ್ ಇದ್ವಿ ನಾಳೆ ಜನ ಹುಡುಗರು ಕರ್ಕೊಂಡ್ಬಿಡ್ತೀನಿ ಅದು ಇದು ಸುಮ್ನೆ ಇರೋದು ಸುಮ್ಮನೆ ಇರೋ ಈ ತಲೆ ಕೆಡಿಸ್ಕೊಂಬಡ ನಾಳೆ ಬಾಗಿಲು ತೆಗೆದೇ ಇರುತ್ತೆ ಗೇಟ್ ತೆಗೆದೇ ಇರುತ್ತೆ ಅವ್ನು ಬರ್ಲಿ ನೀನೇನ್ ತಲೆ ಸರ್ ಹಿಂಗೆ ಸರ್ ನೀನ್ ಸುಮ್ಮನೆ ಇರೋದು ನೀನು ನನ್ಗೆ ಕುತ್ಕೊಂಡ್ಬೇಡ ದೂರದಿಂದ ನೋಡು ಅಂದ್ರೆ ಮಾರನೇ ದಿನ ಕರೆಕ್ಟ್ ಗೈ ಟೈಮ್ ಹತ್ತುವರೆಗೆ ಬಂದ ಅದೇ ಬಾಟ್ಲ ಹಂಗಿಟ್ಟ ಸರ್ ದುಡ್ಡು ಅಂತ ಕೊಡಲ್ಲ ಅಂದ್ರು ಏನು ಕೊಡ್ಬೇಕಪ್ಪ ನೀನೇನು ವರ್ಕ್ ಮಾಡಿದ್ಯಾ ನೀನೇನ ಇದು ಮಾಡಿದ್ಯಾ ನಿನ್ಗೆ ಏನು ಕೊಡ್ಬೇಕು ಕೊಡಲ್ಲ ಅವ್ನು ಹಿಂಗ್ ನೋಡ್ದ ಒಂದ್ ಸೆಕ್ಯೂರಿಟಿ ಇಲ್ಲ ಯಾರು ಜೊತೆಲಿಲ್ಲ ಒಬ್ಬರೇ ಕೂತಿದ್ರು ಅವ್ನಿಗೆ ಮುಖ ನೋಡ್ದ ಹೋದ ಹೀರೋಯಿಸಂ ಅಂದ್ರೆ ಇದಲ್ವಾ ಹೀರೋಯಿಸಮ್ ಆ ಧೈರ್ಯ ಇದೆಯಲ್ಲ ಏನ್ ಹೇಳಿ ಒಬ್ಬರೇ ಕೂತ್ಕೊಳ್ಳೋದಿಲ್ಲ ಅವ್ನು ಅಂದ್ರೆ ತೋರಿಸ್ತಾ ಅರ್ಥಾಯ್ತಾ ಎಂತ ಗ್ರೇಟ್ ನಿಮ್ಮ ಅಪ್ಪ ಅನ್ನೋದಕ್ಕೆ ಇವತ್ ನೀನ್ ಆಕ್ಷನ್ ನೋಡಿದ್ರೆ ನಂಗೆ ಅನ್ನಿಸ್ತದೆ ಎಲ್ಲಿಂದ ಬಂತು ಅಂತ ಎಷ್ಟು ಅದ್ಭುತ ಮಾಡಿದ್ಯಪ್ಪ ಆಕ್ಷನ್ ನಿಜವಾಗ್ಲು ನಿಮ್ಗೆಲ್ಲ ಅನ್ಸಿರ್ಬೇಕಲ್ಲ ಎಸ್ ಹೊಡಿಯೋದು ಗಿಡಿಯೋದು